ನಮಸ್ತೆ, welcome to YOYO T V Kannada. G S T council ಸಭೆಯಲ್ಲಿ ಕೇಂದ್ರ ಸರ್ಕಾರ ದೇಶದ ಜನರಿಗೆ ದಸರಾ, ದೀಪಾವಳಿ ಗಿಫ್ಟ್ ಕೊಟ್ಟಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ನೇತೃತ್ವದಲ್ಲಿ ಹಲವು ವಸ್ತುಗಳ ಬೆಲೆಯನ್ನ ಇಳಿಕೆ ಮಾಡಲಾಗಿದೆ. ಇನ್ಶೂರೆನ್ಸ್ ಸೇರಿದಂತೆ ಅನೇಕ ಸೇವೆಗಳಿಗೆ ತೆರಿಗೆಯನ್ನ ಶೂನ್ಯ ಮಾಡಲಾಗಿದೆ. ಆದರೆ ಜನರ ದೈನಂದಿನ ಬದುಕಿನ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರುವ ಮೂರು ಪ್ರಮುಖ ವಸ್ತುಗಳನ್ನ ಜಿಎಸ್ಟಿ ವ್ಯವಸ್ಥೆಗೆ ತರಲು ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ಅವುಗಳೆಂದ್ರೆ ಮದ್ಯ, ಪೆಟ್ರೋಲ್ ಮತ್ತು ಡೀಸೆಲ್. ಇವುಗಳನ್ನ ಯಾಕೆ ಜಿಎಸ್ಟಿ ವ್ಯಾಪ್ತಿಗೆ ತರೋದಕ್ಕೆ ಆಗ್ತಿಲ್ಲ? ಇದರ ಹಿಂದಿರುವ ಆರ್ಥಿಕ ಮತ್ತು ಸಾಂವಿಧಾನಿಕ ಕಾರಣಗಳು ಏನು ಅಂತ ನೋಡೋಣ ಬನ್ನಿ. ಹೌದು, ಕೇಂದ್ರ ಸರ್ಕಾರ ಮದ್ಯ, ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಜಿಎಸ್ಟಿ ವ್ಯಾಪ್ತಿಗೆ ತರಲು ಸಾಧ್ಯವಾಗಿಲ್ಲ. ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ಬೇರೆಲ್ಲಾ ವಿಷಯಗಳ ಬಗ್ಗೆ ಕ್ರಾಂತಿಕಾರಕ ನಿರ್ಧಾರಗಳನ್ನ ತೆಗೆದುಕೊಂಡ್ರು ಈ ಮೂರು ಉತ್ಪನ್ನಗಳ ಬಗ್ಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವಾಗಿಲ್ಲ. ಇದಕ್ಕೆ ಪ್ರಮುಖ ಕಾರಣವೇನೆಂದ್ರೆ ಈ ಮೂರು ವಸ್ತುಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡಕ್ಕೂ ಆದಾಯದ ಮುಖ್ಯ ಮೂಲಗಳಾಗಿವೆ. ಇವುಗಳ ಮೇಲಿನ ತೆರಿಗೆಯನ್ನ ಕಳೆದುಕೊಳ್ಳಲು ಯಾರೂ ಸಿದ್ಧರಿಲ್ಲ. ಇನ್ನು ಮೊದಲಿಗೆ ಮದ್ಯದ ಬಗ್ಗೆ ನೋಡುದಾದ್ರೆ ಇದು ರಾಜ್ಯ ಸರ್ಕಾರಗಳ ಆದಾಯದ ಪ್ರಮುಖ ಜೀವನಾಡಿ. ರಾಜ್ಯಗಳು ಮದ್ಯದ ಮೇಲೆ ಆಬಕಾರಿ ಸುಂಕ ಮತ್ತು ಮೌಲ್ಯವರ್ಧಿತ ತೆರಿಗೆಯನ್ನ ವಿಧಿಸಿ ಭಾರಿ ಆದಾಯ ಗಳಿಸುತ್ತದೆ. ಭಾರತದ ಎಲ್ಲಾ ರಾಜ್ಯಗಳು ಸೇರಿ ಮದ್ಯದ ತೆರಿಗೆಯಿಂದ ವಾರ್ಷಿಕವಾಗಿ ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳಿಗೂ ಅಧಿಕ ಆದಾಯವನ್ನ ಗಳಿಸುತ್ತವೆ. ಅನೇಕ ರಾಜ್ಯಗಳಿಗೆ ಅದರ ಒಟ್ಟು ತೆರಿಗೆ ಆದಾಯದ ಶೇಕಡ ಇಪ್ಪತ್ತೈದರಿಂದ ಮೂವತ್ತರಷ್ಟು ಭಾಗ ಮದ್ಯದಿಂದಲೇ ಬರುತ್ತೆ. ಒಂದು ವೇಳೆ ಮದ್ಯವನ್ನ ಜಿಎಸ್ಟಿಗೆ ಸೇರಿಸಿದ್ರೆ ಈ ಆದಾಯವನ್ನ ಕೇಂದ್ರದೊಂದಿಗೆ ಹಂಚಿಕೊಳ್ಬೇಕಾಗತ್ತೆ. ಈ ಆರ್ಥಿಕ ಸ್ವಾಯತ್ತತೆಯನ್ನ ಬಿಟ್ಟುಕೊಡಲು ರಾಜ್ಯಗಳು ಸಿದ್ಧವಿಲ್ಲ. ಹೀಗಾಗಿ ಮದ್ಯವನ್ನ ಜಿಎಸ್ಟಿ ವ್ಯವಸ್ಥೆಯಿಂದ ಹೊರಗಿಟ್ಟಿರುವುದು ಕೇವಲ ಆರ್ಥಿಕ ನಿರ್ಧಾರ ಮಾತ್ರವಲ್ಲ, ಅದಕ್ಕೆ ಸಂವಿಧಾನದ ರಕ್ಷಣೆಯೂ ಕೂಡ ಇದೆ. ಭಾರತೀಯ ಸಂವಿಧಾನದ ಅನುಚ್ಛೇದನ ಮುನ್ನೂರ ಅರವತ್ತಾರು ಹನ್ನೆರಡು ಎ ಪ್ರಕಾರ ಮಾನವ ಬಳಕೆಯ ಮದ್ಯವನ್ನ ಜಿಎಸ್ಟಿಯಿಂದ ಸ್ಪಷ್ಟವಾಗಿ ಹೊರಗಿಡಲಾಗಿದೆ. ಈ ಅನುಚ್ಛೇದವು ಮದ್ಯದ ಮೇಲೆ ತೆರಿಗೆ ವಿಧಿಸುವ ಅಧಿಕಾರವನ್ನ ಸಂಪೂರ್ಣವಾಗಿ ರಾಜ್ಯ ಸರ್ಕಾರಗಳಿಗೆ ನೀಡುತ್ತದೆ. ಹಾಗಾಗಿ ಮದ್ಯವನ್ನ ಜಿಎಸ್ಟಿ ವ್ಯಾಪ್ತಿಗೆ ತರಬೇಕಾದ್ರೆ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಬೇಕು. ಅದಕ್ಕೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ರಾಜಕೀಯ ಒಮ್ಮತ ಬೇಕು. ಇದಕ್ಕೆಲ್ಲ ಅಷ್ಟು ಸುಲಭವಾದ ಕೆಲಸವಲ್ಲ. ಇನ್ನು ಈಗ ಪೆಟ್ರೋಲ್ ಮತ್ತು ಡೀಸೆಲ್ ಕತೆ ನೋಡೋಣ. ಇವುಗಳ ಮೇಲಿನ ತೆರಿಗೆಯು ಕೇಂದ್ರ ಮತ್ತು ರಾಜ್ಯಗಳ ಎರಡಕ್ಕೂ ಪ್ರಮುಖ ಆದಾಯ ಮೂಲವಾಗಿದೆ. ರಾಜ್ಯಗಳು ತಮ್ಮ ಒಟ್ಟು ತೆರಿಗೆ ಆದಾಯದ ಸುಮಾರು ಶೇಕಡ ಹನ್ನೊಂದರಿಂದ ಹದಿನೇಳರವರೆಗೆ ಇಂಧನ ತೆರಿಗೆಯಿಂದಲೇ ಗಳಿಸುತ್ತದೆ. ಇನ್ನೊಂದೆಡೆ ಕೇಂದ್ರ ಸರ್ಕಾರಕ್ಕೂ ಕೂಡ ಪೆಟ್ರೋಲ್ ಮೇಲಿನ ಆಬಕಾರಿ ಸುಂಕದಿಂದ ವಾರ್ಷಿಕವಾಗಿ ಸುಮಾರು ಒಂದು ಲಕ್ಷ ಕೋಟಿಗಿಂತಲೂ ಅಧಿಕ ಆದಾಯ ಬರುತ್ತೆ. ಒಂದು ವೇಳೆ ಪೆಟ್ರೋಲ್ ಜಿಎಸ್ಟಿ ಅಡಿಯಲ್ಲಿ ಬಂದ್ರೆ ಜಿಎಸ್ಟಿಯ ಗರಿಷ್ಠ ದರ ಶೇಕಡ ಇಪ್ಪತ್ತೆಂಟು ಅಥವಾ ಅದಕ್ಕಿಂತ ಕಡಿಮೆ ಇರೋದ್ರಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯಗಳು ತಮ್ಮ ಆದಾಯದ ಬಹುಭಾಗವನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಪಂಪ್ನಲ್ಲಿ ನಾವು ಪಾವತಿಸುವ ಒಂದು ಲೀಟರ್ ಪೆಟ್ರೋಲ್ನ ಬೆಲೆಯಲ್ಲಿ ಮೂಲ ಬೆಲೆ ಕೇವಲ ಐವತ್ತೆಂಟು ರೂಪಾಯಿ ಐವತ್ನಾಲ್ಕು ಪೈಸೆ ಮಾತ್ರವೇ ಇರುತ್ತೆ. ಆದರೆ ಕೇಂದ್ರದ ಆಬಕಾರಿ ಸುಂಕ ಹತ್ತೊಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ, ಡೀಲರ್ ಕಮಿಷನ್ ಮೂರು ರೂಪಾಯಿ ಎಪ್ಪತ್ತೆಂಟು ಪೈಸೆ ಮತ್ತು ರಾಜ್ಯ ಸರ್ಕಾರವು ವಿಧಿಸುವ ಇಪ್ಪತ್ತೊಂದು ರೂಪಾಯಿ ಹತ್ತೊಂಬತ್ತು ಪೈಸೆ ವ್ಯಾಟ್ ಸೇರಿ ಅದರ ಬೆಲೆ ನೂರ ಎರಡು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ ಆಗುತ್ತದೆ. ಇದೇ ಕಾರಣಕ್ಕೆ ಅದನ್ನ ಜಿಎಸ್ಟಿ ವ್ಯಾಪ್ತಿಗೆ ತಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಪ್ರತಿ ಲೀಟರ್ಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿನಷ್ಟು ಕಡಿಮೆಯಾಗಲಿದೆ. ಇದರಿಂದ ಜನರಿಗೆ ಲಾಭವಾದ್ರೂ ಸರ್ಕಾರಗಳ ಬೊಕ್ಕಸಕ್ಕೆ ದೊಡ್ಡ ಹೊಡೆತ ಬೀಳುವುದರಿಂದ ಈ ನಿರ್ಧಾರ ತೆಗೆದುಕೊಳ್ಳಲು ಹಿಂಜರಿಯುತ್ತಿವೆ. ಒಟ್ಟಿನಲ್ಲಿ ಜಿಎಸ್ಟಿ ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆ ಆಗಿದ್ರೂ ಮದ್ಯ, ಪೆಟ್ರೋಲ್ ಮತ್ತು ಡೀಸೆಲ್ ವಿಚಾರದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಆರ್ಥಿಕ ಮತ್ತು ರಾಜಕೀಯ ಹಿತಾಸಕ್ತಿಗಳು ಘರ್ಷಣೆ ಆಗುತ್ತಿವೆ. ಈ ಮೂರು ವಸ್ತುಗಳು ಸರ್ಕಾರಗಳ ಆದಾಯದ ದೊಡ್ಡ ಮೂಲವಾಗಿದೆ. ಈ ಆದಾಯದ ನಷ್ಟವನ್ನ ತುಂಬಿಕೊಡಲು ಒಂದು ಸೂಕ್ತ ಪರಿಹಾರ ಸಿಗುವವರೆಗೂ ಈ ಉತ್ಪನ್ನಗಳ ಮೇಲಿನ ಭಾರಿ ಬೆಲೆ ಮುಂದುವರಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.